ನಾನು ನಿಮ್ಗೊಂದು ಮೂವಿ ಪೋಸ್ಟರ್ ತೋರಿಸ್ತೀನಿ. ಅದ್ರಲ್ಲಿ ಹೀರೋ ಹೀರೋಯಿನ್ ಎಲ್ಲವೂ ಇರ್ತವೆ. ಆ ಮೂವಿ ಯಾವ್ದು ಅಂತ ಗೆಸ್ ಮಾಡಿ ಹೇಳಿದ್ರೆ ನೀವು ಹಂಡ್ರೆಡ್ ರುಪೀಸ್ ಗೆಲ್ತೀರ, ಓಕೆನಾ? ಫ್ರೆಂಡ್ಸ್, ನಿಮಗೆ ಗೊತ್ತಿದೆ, ಬೇಗ ಕಮೆಂಟ್ ಮಾಡಿ. ಹಾ, ನಿಮ್ಮ ಅಕ್ಕ ಎಕ್ಸ್ಪೀರಿಯನ್ಸ್ ನೋಡ್ತಿದೆ ನನಗೆ. ಹೇಳೇ ಹೇಳ್ತೀವ, ಇವತ್ತು ಹೇಳೇ ಹೇಳ್ತೀವ ಪಕ್ಕ. D boss fan.
Darshan Darshan sir first movie ಅನ್ಸುತ್ತೆ.
ಯಾವ್ದು?
ಇಲ್ಲ.
ಫಸ್ಟ್.
ಹೀರೋ ಯಾರು ಗೊತ್ತಾ?
Darshan sir.
D boss fans comment ಮಾಡಿ ಬೇಗ. ಹಾ, ಬರ್ತಿದೆ ಬರ್ತಿದೆ.
Varata, no, not Varata, ಅವರು ವರಟ ಹೀರೋಯಿನ್. ಸಾರಿ.
ಗೊತ್ತಾಯ್ತಿಲ್ವಾ? ನಾನು ಸ್ವಲ್ಪ ಕ್ಲೂ ಕೊಡ್ಲಾ?
Yeah.
Full rowdyism film, love story ಹೆಂಗಿದೆ ಅಂದ್ರೆ ಇದರಲ್ಲಿ.
ಕೆಂಚಾಲೋ ಮ- ಮಚಾಲೋ ಸಾಂಗ್ ಇದೇನಾ?
ವಾ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸಾಂಗ್ ಹೇಳ್ಬಿಟ್ಟು ಹಾ.
ನಂಗೆ ಆ ಹಾಡ್ ಗೊತ್ತು, ಬಟ್ not movie.
ಎಂತ ಲವ್ ಸ್ಟೋರಿ ಹೇಳಿ ಮೂವಿಲಿ.
ಕೆಂಚಾಲೋ ಮಚಾಲೋ.
ಹೆಂಗಾಳೆ ನೀನ್ ದವ್ ಕಣ.
I know the song. ಅದೇ ನನಗೆ ಸಾಂಗ್ ಗೊತ್ತು, ಬಟ್ ನಂಗೆ ಬರ್ತಾ ಇಲ್ಲ.
ಮೂವಿ ಓಕೆ, ನಾನು ಹೇಳ.
ಹಾ.
One minute later.
ನಾನು ಸಾಂಗ್ ಗೆಸ್ ಮಾಡಿರೋದಕ್ಕೆ ಐವತ್ತು ರೂಪಾಯಿ ಕೊಡ್ಬೇಕು ನೀವು.
ಓಕೆ, ಇನ್ನೂ ಒಂದು ಚಾನ್ಸ್, ಸಾವಿರ ರೂಪಾಯಿ ಗೆಲ್ಲೋ ಚಾನ್ಸ್. ನೀವು Area beats ನ ನಮ್ದು ಫಾಲೋ ಮಾಡಿದ್ರೆ ತೌಸಂಡ್ ರುಪೀಸ್ ಗೆಲ್ತೀರ.
ಅಂದ್ರೆ ಮಾಡಿಲ್ಲ ನಾವು.
ಮಾಡಿದ್ರೆ ಮುಂಚೆ. ಮಾಡಿಲ್ಲ. ಯಾಕೆ ಮಾಡಿಲ್ಲ?
ನಿಮ್ಗೆ ಯಾಕೆ ಬೇಕದು?
We never knew this was something new ಅಲ್ವಾ ನಮ್ಗೆ?
ಓ, ಅದಕ್ಕೆ.
ಅದಕ್ಕೋಸ್ಕರ.
ಓಕೆ, ಇವಾಗ ಮಾಡ್ಕೊಳ್ಳಿ ಫ್ರೆಂಡ್ಸ್, ನೀವು ಮಾಡ್ಕೊಳ್ಳಿ, ಓಕೆನಾ? Thank.